Hi hello ನಮಸ್ಕಾರ ಕರ್ನಾಟಕ, ನಾನು ನಿಮ್ಮ ಪ್ರಮೋಟರ್ ಕಾರ್ತಿಕ್ ಮಾತಾಡ್ತಾ ಇದ್ದೀನಿ. ನಾನು ನಿನ್ನೆ ಮೊನ್ನೆಯಿಂದ ವೀಡಿಯೋಗಳಿಗೆ ಏನು ನೀವು ಕಮೆಂಟ್ ಮಾಡ್ತಾ ಇದ್ದೀರಾ, ಎಲ್ಲೊಂದು ಕಡೆ ನಾವು ಪ್ರೆಡಿಕ್ಷನ್ ಮಾಡಿದ್ವಿ, ಫಸ್ಟು ರಜತ್ ಅವ್ರು ಹೋಗ್ತಾರೆ, ಆಮೇಲೆ ಭವ್ಯ ಅವ್ರು ಹೋಗ್ತಾರೆ ಅಂತ. ಹೌದು, ಅದು ನಿಜ. ಏನಕ್ಕಪ್ಪ ಅವರು ಅವ್ರ ತೀರ್ಮಾನನ ಲಾಸ್ಟ್ ಮೂಮೆಂಟಲ್ಲಿ ಚೇಂಜ್ ಮಾಡ್ಕೊಂಡ್ರು ಅಂತಂದರೆ, ನೀವು ಈಗ 6th ಪ್ಲೇಸಲ್ಲಿ ರಜತ್ ಅವ್ರನ್ನ ಕಳಿಸಿ 5thಲ್ಲಿ ಏನಾದ್ರು ಭವ್ಯ ಅವ್ರನ್ನ ಕಳಿಸಿದ್ರೆ ಹಾಗೇನು ಮಾಡ್ತಿದ್ರು, ಓ ಕಲರ್ಸ್ ಕನ್ನಡ ಕೋಟ ಅವರಂಥ ದತ್ತು ಪುತ್ರಿ ಆ ಲೆವೆಲ್ಗೆಲ್ಲ ಮಾತಾಡಿ ಏನು ಮಾಡ್ತಿದ್ರು, ಚಾನಲ್ ಬಗ್ಗೆ ಇರೋ ಇಮೇಜು ಮತ್ತು ಬಿಗ್ ಬಾಸ್ ಮೇಲಿರೋ ಇಮೇಜ್ ಎಲ್ಲ ಎಲ್ಲೋ ಒಂದು ಕಡೆ ಡ್ಯಾಮೇಜ್ ಆಗ್ಬೋದು. ಹೆಂಗೆ ಇದ್ರು ಒಂದು ಸ್ಟೆಪ್ ಬ್ಯಾಕ್ ಕಳಿಸೋದನ್ನ ಒಂದು ಸ್ಟೆಪ್ ಫಾರ್ವರ್ಡಾಗಿ ಕಳಿಸ್ಬಿಡೋಣ ಅಂತ ಅಂದ್ಬಿಟ್ಟು ಭವ್ಯವ್ರನ್ನ ಮನೆಯಿಂದ ಆಚೆಗೆ 6th ಪ್ಲೇಸಲ್ಲೇ ಕಳಿಸಿದ್ದಾರೆ. ಇದಂತೂ ನಿಜ, ಅವ್ರನ್ನ ಫಿಕ್ಸ್ ಮಾಡಿದ್ದು 5thಗೆ, ಅದು 6th ಕಳಿಸಿದ್ದಾರೆ. ಒಳ್ಳೆ ಕಿಲಾಡಿ ಗೇಮ್ ಆಡಿದ್ರು. ಇಷ್ಟು ದಿನ ಬಿಗ್ ಬಾಸ್ ತಂಡ ಏನು ಜನಗಳ ಜೊತೆ ಆಡಿದ್ದಲ್ಲ ಗೇಮು, ನಿನ್ನೆ ಆಡ್ತಲ್ಲ ಅದು ಎಲ್ಲ ಕಂಟೆಂಟ್ ಕ್ರಿಯೇಟರ್ಸ್ಗಳು ಮತ್ತು ಯೂಟ್ಯೂಬರ್ಸ್ಗಳು, ಹಾಗೆ ಎಲ್ಲ ಒಂದು ಸೋಷಿಯಲ್ ಮೀಡಿಯಾ ಇನ್ಫ್ಲುಯೆನ್ಸರ್ಗಳು, ಇವ್ರು ಯಾರ್ಯಾರು ಏನೇನು ಪ್ರಿಡಿಕ್ಷನ್ ಮಾಡಿದ್ರು ಅದನ್ನೆಲ್ಲ ಉಲ್ಟಾ ಮಾಡೋ ಉದ್ದೇಶ ಮಾಡಿಕೊಂಡೇ ಇವ್ರಿಗೆ ಕೆಲಸ ಮಾಡಿರೋದು. ಯಾವುದೇ ಕಾರಣಕ್ಕೂ ಅವರು ಒಂದು ಹೆಜ್ಜೆ ಹಿಂದೆ ಇಟ್ಟರು ಅಂತಂದರೆ ಮುಂದೆ ಬರುವಂಥ ಬಿಗ್ ಬಾಸ್ ಅಕಸ್ಮಾತ್ ಸುದೀಪ್ ಅವ್ರು ನಡೆಸ್ಕೊಳ್ಳಿಲ್ಲ ಅಂತಂದರೆ 100% ಇದ್ರ ಮೇಲಿರೋ ಒಂದು ನಂಬಿಕೆ ವಿಶ್ವಾಸ ಏನಿತ್ತು ಬಿಗ್ ಬಾಸ್ ಮೇಲೆ ಅದೆಲ್ಲ ಡ್ಯಾಮೇಜ್ ಆಗ್ಬೋದು. ಮುಂದೆ ಫ್ಯೂಚರಲ್ಲಿ ಬರೋ ಬಿಗ್ ಬಾಸ್ 12 ಅದಕ್ಕೆ ಒಂದಷ್ಟು ಇದು ಕಮ್ಮಿ ಆಗ್ಬೋದು, ವ್ಯಾಲ್ಯೂ ಕಮ್ಮಿ ಆಗ್ಬೋದು ಅನ್ನೋ ಒಂದು ಉದ್ದೇಶಕ್ಕೆ 5th ಕಳಿಸ್ಬೇಕು ಅಂದ್ಕೊಂಡಿದ್ದು ಭವ್ಯನ 6th ಕಳಿಸಿ, 6th ಕಳಿಸ್ಬೇಕು ಅಂದ್ಕೊಂಡಿರೋ ರಜತ್ 5th ಕಳಿಸೋ ಪ್ಲಾನ್ ಇಟ್ಟಿದ್ದಾರೆ. ಯಾವುದೇ ಕಾರಣಕ್ಕೂ ಇನ್ನು ಮಿಕ್ಕಿದ್ದವರು ರಜತ್ಗಿಂತ ಏನು ಕಮ್ಮಿ ಇಲ್ಲ, ಎಲ್ಲ ರಜತ್ಗಿಂತ ಒಂದು ಸ್ಟೆಪ್ ಮೇಲಿರುವಂಥ ಕಂಟೆಸ್ಟೆಂಟ್ಗಳೇ. ಸೊ ಹಂಗಾಗಿ ರಜತ್ ಅವ್ರನ್ನ ಒಂದು 5thಗೆ ಉಳಿಸ್ಕೊಂಡು 6thಗೆ ಭವ್ಯ ಅವ್ರನ್ನ ಕಳಿಸಿದ್ದಾರೆ. ಹೌದು ನಿಜ, ಭವ್ಯ ಹೋಗೋ ಕ್ಯಾಂಡಿಡೇಟ್. ಏನಕ್ಕೆ ಅಂತಂದರೆ ಆ 50 ಡೇಸಿಂದ ಏನು ಆಡ್ಕೊಂಬಂದ್ರು ಅಂತಂದರೆ ಬರೀ ಆ ರಜಾ ಇವ್ರದ್ದು ಯಾರೋ ತ್ರಿವಿಕ್ರಮ್ ಅವರ ಆಟನ ಒಂದು ಬೆಂಬಲಿಸ್ಕೊಂಡು ಅವ್ರಿಗೆ ಜೈಕಾರ ಹಾಕೊಂಡು ಬಂದಿದ್ದೆ ಆಯಿತು. ಆದರೆ 50 ಡೇಸ್ ಆದಮೇಲೆ ಆಡೋದಿಲ್ಲ, ಆಟೋದು ಅಲ್ಟಿಮೇಟ್ ಆಟ ಆಡಿದ್ರು. ಮತ್ತು ಭವ್ಯ ಅವರು ಸುಳ್ಳು ಹೇಳಬಾರ್ದು, ಆದರೆ ಆಟದಲ್ಲಿ ಬಹುಪಾಲು ಮೋಸನೇ ಇದ್ದಿದ್ದು. ಯಾಕೆಂದರೆ ಒಂದು ಮೋಸ ಆಡ್ಕೊಂಡು ಗೇಮ್ ಗೆಲ್ಲೋದು ಅದು ನ್ಯಾಯ ಅಲ್ಲ, ಅದು ಒಬ್ಬ ಆಟಗಾರನ ಲಕ್ಷಣವೂ ಅಲ್ಲ. ಸೊ ಆ ಒಂದು ಕಾರಣಕ್ಕೆ ಭವ್ಯ ಅವರು ಮನೆಯಿಂದ ಆಚೆ ಹೋಗಿದ್ದು ಎಲ್ರಿಗೂ ಖುಷಿ ಆಯಿತು, ನನಗೂ ಖುಷಿ ಆಯಿತು ಪರ್ಸ್ನಲಿ. ಭವ್ಯ ಅವರು ಏನು ಬೇಕಾದ್ರೂ ನೋಡ್ಕೋಬೋದು, ಈ ವಿಡಿಯೋ ನೋಡ್ಬಿಟ್ಟು ಎಲ್ರಿಗೂ ಖುಷಿ ಆಗಿದೆ. ನೀವು ಕಮೆಂಟ್ ಬಾಕ್ಸ್ ನೋಡಿದ್ರೆ ಎಲ್ಲೋ ಒಂದು ಕಡೆ ನಿಮಗೆ ಬೆಂಬಲವಾಗಿ ನಿಂತಿರೋರು ಮಾತ್ರ ನೀವು ಸಪೋರ್ಟ್ ಮಾಡ್ತಿರ್ಬೋದು, ಬಟ್ ಅದು ಮ್ಯಾಟ್ರ್ ಆಗಲ್ಲ. ಯಾರು ಓಟ್ ಹಾಕೋಕ್ಕೆ ಕೋಟ್ಯಾಂತರ ಜನಗಳಿದ್ದಾರೆ ಅವ್ರದ್ದು ಮ್ಯಾಟ್ರ್ ಆಗೋದು, ನಿಮ್ಮ ಬೆಂಬಲಿಗರದಲ್ಲ ಅಂತ ಹೇಳ್ತಾ ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಪ್ರೋತ್ಸಾಹ ಹೀಗೆ ಮುಂದುವರಿಲಿ. ಬರೀ ವಿಡಿಯೋ ನೋಡೋದಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ಬರುವಂಥ ಮುಂದಿನ ಕಂಟೆಂಟ್ಗಳಿಗೆ ನಾವು ಒಂದಷ್ಟು ಪ್ರೋತ್ಸಾಹದಿಂದ ವಿಡಿಯೋ ಮಾಡ್ಬೋದು ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ರಿಗೂ ಟೇಕ್ ಕೇರ್, ಬೈ ಬಾಯ್.